ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ನಿಮಗಾಗಿ. ಜೀವನವೇ ಸಾಕೆನಿಸಿದಾಗ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಪಠಿಸಿ. ಬದಲಾಗಿ ಊಹೆಗೂ ಮೀರಿದ ಶಕ್ತಿಯಲ್ಲಿ ಅವನಿದ್ದಾನೆ. ಅವನು ಪ್ರಮುಖವಾದ ಶಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ಆಂಜನೇಯ ಸ್ವಾಮಿ ಭಕ್ತರ ಕಷ್ಟಗಳನ್ನು ದೂರ ಮಾಡುವ ಶಕ್ತಿಯನ್ನು ಹೊಂದಿದ್ದಾನೆ. ಭಕ್ತರ ಸಮಸ್ಯೆಗಳ ನಿವಾರಣೆಗೆ ಆತನ ಶಕ್ತಿಯೊಂದೇ ಪರಿಹಾರವಾಗಿದೆ. ಈ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಪೂಜಿಸಲಾಗುವ ದೇವರುಗಳಲ್ಲಿ ಆಂಜನೇಯನಿಗೆ ಮಹತ್ತರ ಸ್ಥಾನವನ್ನು ನೀಡಲಾಗಿದೆ. ಜಗತ್ತು ತುಂಬ ಭಾರವೆನಿಸಿದಾಗ, ಜೀವನವೇ ಸಾಕೆನ್ನುವಷ್ಟು ದುಃಖ ನಿಮ್ಮನ್ನು ತುಂಬಿಕೊಂಡಾಗ ಶಕ್ತಿ, ಭಕ್ತಿ ಮತ್ತು ಧೈರ್ಯದ ಸಂಕೇತವಾದ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಪಠಿಸಬೇಕು. ಆಂಜನೇಯ ಸ್ವಾಮಿಯ ಈ ಮಂತ್ರಗಳು ನಮ್ಮ ಜೀವನದಲ್ಲಿ ಪವಾಡವನ್ನೇ ಸೃಷ್ಟಿಸುತ್ತೆ. ಹನುಮಾನ್ ಚಾಲೀಸವನ್ನು ತಪ್ಪದೇ ಪಠಿಸಿ. ಶ್ರೀ ಗುರು ಚರಣ ಸರೋಜ ರಜ ನಿಜ ಮನು ಮುಕುರು ಸುಧಾರಿ ಬರನೌ ರಘುಬರ ಬಿಮಲಜಸು ಜೋದಾಯಕು ಫಲಚಾರಿ. ಹನುಮಾನ್ ಚಾಲೀಸವನ್ನು ಪಠಿಸೋದು ಎಂದರೆ ಸುಲಭದ ಕೆಲಸವಲ್ಲ. ಅದನ್ನು ಕ್ರಮಬದ್ಧವಾಗಿ ನಾವು ಪಠಿಸಬೇಕು. ಹನುಮಾನ್ ಚಾಲೀಸವು 40 ಸಾಲುಗಳನ್ನು ಹೊಂದಿರುವ ಶ್ಲೋಕವಾಗಿದೆ. ಈ ಎಲ್ಲ ಸಾಲುಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಓದುವುದು ಒಳ್ಳೆಯದು. ಇದನ್ನು ಆತುರದಲ್ಲಾಗಲಿ ತಪ್ಪಾಗಿ ಆಗಲಿ ಪಠಿಸಬಾರದು. ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ಆ ವ್ಯಕ್ತಿ ಎಷ್ಟೇ ದೊಡ್ಡ ಕಷ್ಟದಲ್ಲಿದ್ದರೂ ಅವನನ್ನು ಆ ಕಷ್ಟದಿಂದ ಪಾರು ಮಾಡುತ್ತದೆ. ಎರಡನೆಯದಾಗಿ ಓಂ ಹಂ ಹನುಮತೆ ನಮಃ. ಇದೊಂದು ಚಿಕ್ಕದಾದ ಆಂಜನೇಯ ಸ್ವಾಮಿ ಮಂತ್ರವಾಗಿದ್ದು, ಈ ಮಂತ್ರದ ಪಠಣವು ತೀಕ್ಷ್ಣವಾದ ಆಧ್ಯಾತ್ಮಿಕ ಪ್ರಯೋಜನಗಳನ್ನು ನೀಡುತ್ತದೆ. ಮನಸ್ಸು ದುಃಖದ ಸಾಗರದಲ್ಲಿ ಮುಳುಗಿದೆ ಎಂದೆನಿಸಿದಾಗ, ಭಾವನೆಗಳು ಎಲ್ಲೆ ಮೀರಿದಾಗ ನೀವು ಈ ಪುಟ್ಟ ಹನುಮಾನ್ ಮಂತ್ರವನ್ನು ಜಪಮಾಲೆಯ ಸಹಾಯದಿಂದ ಪಠಿಸಬೇಕು. ಈ ಮಂತ್ರವನ್ನು ನೀವು ಸ್ಪಷ್ಟವಾದ ಉಚ್ಚಾರಣೆಯೊಂದಿಗೆ ಪಠಿಸಬೇಕು. ಪಿಸುಗುಟ್ಟುವ ಧ್ವನಿಯಲ್ಲಿ ಪಠಿಸಬೇಕು. ಮೂರನೆಯದಾಗಿ ಆಂಜನೇಯ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಈ ಒಂದು ಸಮಸ್ಯೆಗಳನ್ನು ನಿವಾರಿಸಲು ಸ್ಪಷ್ಟವಾದ ನಿಲುವನ್ನು ತೆಗೆದುಕೊಳ್ಳಲು, ಸಮಸ್ಯೆಗಳಿಗೆ ಸರಿಯಾದ ಪರಿಹಾರವನ್ನು ಕಂಡುಕೊಳ್ಳಲು ಈ ಮಹಾನ್ ಗಾಯತ್ರಿ ಮಂತ್ರ ಸಹಾಯ ಮಾಡುತ್ತದೆ. ಹನುಮಾನ್ ಗಾಯತ್ರಿ ಮಂತ್ರದ ಪಠಣವು ನಿಮಗೆ ಸರಿಯಾದ ಮಾರ್ಗದ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನು ತಂದುಕೊಡುತ್ತದೆ. ಈ ಗಾಯತ್ರಿ ಮಂತ್ರವು ನಿಮ್ಮನ್ನು ಎಲ್ಲ ರೀತಿಯ ಸಮಸ್ಯೆಗಳಿಂದ ರಕ್ಷಿಸುತ್ತದೆ ಎನ್ನುವ ನಂಬಿಕೆ ಇದೆ. ನಿಶಿಚರ ಬಂಧು ಮಹಾಬಲಿ ಸುರಭೂಪತಿ ಸುರಭಾರ ಬಜರಂಗಬಲಿ ಕಿ ಭಕ್ತಿ ಸೆ ಭಾಗೇಂ ಸಂಕಟ ಹಜಾರ. ಜೀವನವು ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿದೆ ಎಂದಾಗ ನೀವು ಈ ಆಂಜನೇಯ ಸ್ವಾಮಿಗೆ ಸಮರ್ಪಿತವಾದ ಬಜರಂಗ್ ಬಾಣವನ್ನು ಪಠಿಸಲು ಪ್ರಾರಂಭಿಸಬೇಕು. ಈ ಸ್ತೋತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ಉದ್ಯೋಗ ಕ್ಷೇತ್ರದಲ್ಲಿ ಎದುರಿಸುತ್ತಿರುವಂತಹ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತಾನೆ. ದುಷ್ಟಶಕ್ತಿಗಳ ಕಾಟದಿಂದ ನಿಮ್ಮನ್ನು ರಕ್ಷಿಸುವಲ್ಲಿ ಈ ಮಂತ್ರ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ತಾಹಿ ಸೋಂ ತ್ರಾಸ ಭಯೋ ಜಗ ಕೋ ಯಹ ಸಂಕಟ ಕಾಹು ಸೋಂ ಜಾತನ ತರೌ. ಹನುಮಾನಾಷ್ಟಕವನ್ನು ಪಠಿಸುವುದರಿಂದ ನಮ್ಮ ದುಃಖಗಳು ದೂರವಾಗುವುದು. ಇದು ನಾವು ಜೀವನದಲ್ಲಿ ಉನ್ನತಿಯನ್ನು ಹೊಂದಲು ಸಹಾಯ ಮಾಡುತ್ತದೆ. ಆಂಜನೇಯ ಸ್ವಾಮಿಯ ಈ ಅಷ್ಟಕ ಮಂತ್ರಗಳ ಪಠಣವು ಜನರನ್ನು ಶತ್ರುಗಳಿಂದ ರಕ್ಷಿಸುತ್ತದೆ ಎನ್ನುವ ನಂಬಿಕೆ ಇದೆ. ನೀವು ಕಷ್ಟದ ಪರಿಸ್ಥಿತಿಯನ್ನು ಎದುರಿಸುತ್ತಿರುವಂತಹ ಸಂದರ್ಭದಲ್ಲಿ ಈ ಮಂತ್ರವನ್ನು ಪಠಿಸುವುದರಿಂದ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತವೆ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಶ್ರೀರಾಮ್.